ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಾಟ್ಸಪ್ ಆರ್ಡರ್ನ ಮಾಡ್ಕೊಳ್ಳಿ. ಇದು ಬಂದು ಸಾಲದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ನಿಮ್ಮ ಮನೆಗಳಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ, ಕೆಲಸದ ಸಮಸ್ಯೆ, ಪ್ರತಿಯೊಂದು ಸಮಸ್ಯೆಗಳಿಗೂ ಇದು ಬಂದು ತುಂಬ ರಾಮಬಾಣ ಅಂತಲೇ ಹೇಳ್ಬೋದು. ಇದನ್ನು ನಾನು ಕೂಡ ದುವಾ ಮಾಡಿ ಕಳಿಸ್ಕೊಡ್ತೀನಿ. ಇದು ಕಟ್ಟಿದ ಮೇಲೆ ಸೆವೆನ್ ಡೇಸ್ ಸೀಕ್ರೆಟ್ ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಹೇಳ್ಕೊಡ್ತೀನಿ. ಅದನ್ನು ಮಾಡಿದ ಮೇಲೆ ನಿಮಗೆ ಒಳ್ಳೊಳ್ಳೆ ರಿಸಲ್ಟ್ ಬರುತ್ತೆ. ಜಸ್ಟ್ ಕೆಲವರಿಗೆ ಏಳು ದಿನದಲ್ಲಿ, ಐದು ದಿನದಲ್ಲಿ, ಎರಡು ದಿನದಲ್ಲಿ ಬೇಗ ರಿಸಲ್ಟ್ ಬರ್ತಾ ಇದೆ. ಇದನ್ನು ಕಟ್ಟಿದ ಮೇಲೆ ಎ ಟು ಝೆಡ್ ನಿಮ್ಮ ಮನೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದೇ ಒಂದು ಲೈಕ್ನ ಕೊಡಿ ಪ್ಲೀಸ್. ಮತ್ತು ಯಾರೆಲ್ಲ ಸ್ಫಟಿಕನ ತೊಗೊಂಡು ಒಳ್ಳೊಳ್ಳೆ ರಿಸಲ್ಟ್ ಬರ್ತಾಯಿದೆ ಅಂತ ತುಂಬ ಜನ ನನಗೆ ಮೆಸೇಜ್ ಹಾಕ್ತಾಯಿದ್ದೀರಾ, ವಾಯ್ಸ್ ಮೆಸೇಜ್ ಹಾಕ್ತಿದ್ದೀರಾ. Thank you so much. ನಿಮ್ಮ ಒಳ್ಳೆ ಮನಸ್ಸಿಗೆ ಇನ್ನೂ ಜಾಸ್ತಿ ಒಳ್ಳೆಯದಾಗಲಿ ಅಂತ ನಾನು ನಿಜ ದುವಾ ಮಾಡ್ತೀನಿ. ತುಂಬ ಒಳ್ಳೆಯದಾಗಲಿ ನಿಮ್ಮ ಒಳ್ಳೆ ಮನಸ್ಸಿಗೆ ಅಂತ. ಕೆಲವರು ತೊಗೋತೀರಾ, ರಿಸಲ್ಟ್ ಸಿಕ್ಕಿದ್ರು ಕೂಡ ಕೆಲವರು ಹಂಚ್ಕೊಳ್ಳಲ್ಲ. ಆದರೆ ಒಳ್ಳೆ ಮನಸ್ಸಿರೋರು ಎಲ್ಲರೂ ಹಂಚ್ಕೋತಾರೆ. ನಂತರ ತುಂಬ ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹಂಚ್ಕೋತಾ ಇದ್ದೀರಾ. ಒಳ್ಳೇದಾಗಲಿ ಮ, ಇನ್ನಷ್ಟು ಒಳ್ಳೇದಾಗಲಿ. ನಾನು ಇನ್ನೂ ಕೂಡ ದುವಾ ಮಾಡ್ತೀನಿ. ಮತ್ತು ಇನ್ನೂ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಂಗೆ ಆಗಿ ನೀವು ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಬಂದು ತುಂಬ ಒಳ್ಳೆ ವಿಡಿಯೋ. ಇದನ್ನು ಅನುಸರಿಸಿ, ಬಾಡಿಗೆ ಮನೇಲಿ ಯಾರೆಲ್ಲ ಇದ್ದೀರಾ ಇದನ್ನೆಲ್ಲ ಅನುಸರಿಸಿ. ಮತ್ತು ಇನ್ನು ಗುರುವಾರದ ದಿನ ಇದನ್ನು ಚೆಲ್ಲಿದಾಗ ನೀವು ಅಯ್ಯೋ ಚೆಲ್ಲೋಯ್ತಲ್ಲ ಅಂತ ಅನ್ಕೋಬೇಡಿ. ಇದು ಚೆಲ್ಲೋದು ನಿಮಗೆ ಒಂದು ಮುನ್ಸೂಚನೆ ಅಂತಲೇ ಹೇಳ್ಬೋದು. ಇದನ್ನು ಚೆಲ್ಲಿದ್ರೆ ಗುರುವಾರ ಅಥವಾ ಶುಕ್ರವಾರ ನಿಮ್ಮ ಮನೆಗಳಲ್ಲಿ ಚೆಲ್ಲೋಗಿದ್ರೆ ಇದು ತುಂಬ ಮುನ್ಸೂಚನೆ, ಮುಂದೆ ಏನೋ ಒಂದು ಒಳ್ಳೆಯದಾಗುತ್ತೆ, ಹಣಕಾಸಿನ ಸಮಸ್ಯೆ ಎಲ್ಲ ಹೋಗಿ ತುಂಬ ಒಳ್ಳೆ ಆಗುತ್ತೆ ಅನ್ನೋ ಮುನ್ಸೂಚನೆ ಇದು. ಅದು ಚೆಲ್ಲಿದಾಗ ನೀವು ಅಯ್ಯೋ ಚೆಲ್ಲೋಯ್ತಲ್ಲ ಅನ್ಕೋ ಅನ್ಕೋಬೇಡಿ. ಖುಷಿ ಖುಷಿಯಿಂದನೇ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ, ಸರಿನಾ? ನಿಮ್ಮ ಮನೇಲಿ ಬಾಡಿಗೆ ಮನೆಯಲ್ಲಿದ್ದೀರಾ, ತುಂಬ ಸಾಲ ಆಗ್ತಾಯಿದೆ, ಈ ಮನೆ ಸೆಟ್ ಆಗ್ತಾಯಿಲ್ಲ, ಆ ಮನೆ ಸೆಟ್ ಆಗ್ತಾಯಿಲ್ಲ ಅಂತೆಲ್ಲ ಕೆಲವರು ಅಂದ್ಕೊಂಡಿರ್ತೀರ. ಫಸ್ಟು ಈ ವಿಡಿಯೋನ ಇದು ಇನ್ಫಾರ್ಮೇಷನ್ ತಿಳ್ಕೊಳ್ಳಿ, ನಂತರ ಹೋಗ್ತಾ ಹೋಗ್ತಾ ಎಲ್ಲನೂ ಕೂಡ ಹೇಳ್ತೀನಿ. ಸ್ಕಿಪ್ ಮಾಡಬೇಡಿ ವಿಡಿಯೋನ, ಪೂರ್ತಿ ವಿಡಿಯೋನ ನೋಡಿ. ಫಸ್ಟು ಯಾವತ್ತೂ ಕೂಡ ಬಾಡಿಗೆ ಮನೇಲಿ ಇದ್ದೀರಾ ಅಂತ ಹೇಳಿದಾಗ ಸ್ವಂತ ಮನೆ ಆಗಿರಲಿ ಬಾಡಿಗೆ ಮನೆ ಆಗಿರಲಿ, ಹೆಚ್ಚಾಗಿ ಬಾಡಿಗೆ ಮನೇಲಿ ಅಂತಲೇ ನಾನು ಹೇಳ್ತೀನಿ. ಯಾವತ್ತೂ ಕೂಡ ನೀವು ಖಾಲಿ ಆಗಿದ್ದೇ ಅಂತಲೇ ಮನಸ್ಸಲ್ಲೂ ಕೂಡ ಅನ್ಕೋಬೇಡಿ. ಎಕ್ಸ್ಟ್ರಾ ಒಂದೊಂದು ಪ್ಯಾಕೆಟ್ನ ತೆಗೆದಿಟ್ಬಿಡಿ, ಬಟ್ ಖಾಲಿ ಮಾಡೋಕ್ಕೆ ಹೋಗಬಾರ್ದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ಬಾಡಿಗೆ ಮನೇಲಿರೋರು ತುಂಬ ಕಷ್ಟಪಡ್ತಾ ಇರ್ತೀರಾ, ಯಾಕೆ ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ಯಾಕೆಂದರೆ ನಾನು ಕೂಡ ಅದೇ ಕಷ್ಟಪಟ್ಟಿದ್ದೀನಿ. ಒಂದೊಂದು ದಿನಕ್ಕೆ ನನಗೆ ಅಕ್ಕಿ ಖಾಲಿ ಆಗ್ತಾಯಿತ್ತು, ಉಪ್ಪಿರ್ತಿರ್ಲಿಲ್ಲ, ಉಪ್ಪಿದ್ರೆ ಅಕ್ಕಿ ಇರ್ತಿರ್ಲಿಲ್ಲ, ಅಕ್ಕಿ ಇದ್ದರೆ ಎಣ್ಣೆ ಇರ್ತಿರ್ಲಿಲ್ಲ. ಆ ಥರ ಕಷ್ಟಗಳನ್ನು ಕೂಡ ನಾನು ತುಂಬ ಪಟ್ಟಿದ್ದೀನಿ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ನಿಮ್ಮ ಮನೆಗಳಲ್ಲಿ ಏನೇ ಕಷ್ಟ ಇದ್ದರೂ ಕೂಡ ಇವಾಗ ಕೆಲವ್ರ ಮನೇಲಿ ಏನಾಗಿದೆ ಗೊತ್ತಾ, ದಿನಾ ಅಕ್ಕಿ ತರಿಸೋದು, ದಿನಾ ಒಂದು ಎಣ್ಣೆ ತರಿಸೋದು, ಒಂದು ಕಾಲು ಲೀಟರ್ ಎಣ್ಣೆ ಆ ಥರ ತರಿಸ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾರೆ ಅಲ್ವಾ. ಹಾಗಾಗಿ ಪ್ಲೀಸ್ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಅದನ್ನು ನಾನು ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಆಗ ತೊಂದರೆ ಇನ್ನೂ ಜಾಸ್ತಿ ಆಗ್ತಾಯಿತ್ತು ಹೊರತು ನನಗೆ ಕಡಿಮೆ ಆಗ್ತಾ ಇರಲಿಲ್ಲ. ಅದಾದಮೇಲೆ ನನಗೆ ಈ ಥರ ಯಾರೋ ಬುದ್ಧಿ ಹೇಳಿದ್ರು, ಕೇಳಿದೆ, ಅದನ್ನೆಲ್ಲ ಅನುಸರಿಸ್ಕೊಂಡು ಹೋದೆ, ಪ್ರತಿಯೊಂದು ಮಾಡ್ಕೊಂಡು ಹೋದೆ. ಖಂಡಿತ ಅದು ನಿಜ, ಯಾವುದೇ ದೊಡ್ಡೋರು ಹೇಳೋದು ಯಾವುದು ಸುಳ್ಳು ಅಂತ ಇಲ್ಲ, ಖಂಡಿತ ನಿಜ ಆಗುತ್ತೆ. ನನ್ನ ಜೀವನದಲ್ಲೂ ನಿಜ ಆಗಿದೆ, ನಿಮ್ಮ ಜೀವನನೂ ಕೂಡ ಹಾಗೆ ಮಾಡ್ಕೋಬೇಡಿ. ಹೇಳೋದನ್ನ ಪೂರ್ತಿಯಾಗಿ ಕೇಳ್ಕೊಳ್ಳಿಮ್ಮ. ಇದು ಬಂದು ಉಪ್ಪು. ಫಸ್ಟಾಗಿ ಉಪ್ಪು ಮನೇಲಿ ಯಾವತ್ತೂ ಖಾಲಿ ಆಗಬಾರ್ದು, ಯಾವ ದಿನವೂ ಖಾಲಿ ಆಗಬಾರ್ದು. ಇವಾಗ ನೀವು ವಾರಕ್ಕೆ ಒಂದು ಪ್ಯಾಕೆಟ್ ತರ್ತೀರಾ, ಒಂದೆರಡು ಪ್ಯಾಕೆಟು, ನಾಲ್ಕು ಪ್ಯಾಕೆಟು, ಐದು ಪ್ಯಾಕೆಟ್ ಹಾಕಿ ತಂದಿಟ್ಕೋಬೇಡಿ. ಉಪ್ಪಿನ ರೇಟು ಏನು ಕೂಡ ಜಾಸ್ತಿ ಇಲ್ಲ. ಫಸ್ಟು ಮೇನಾಗಿ ಉಪ್ಪು ನಮ್ಮ ಮನೆಗಳಲ್ಲಿ ಇರಬೇಕು. ಎಕ್ಸ್ಟ್ರಾ ಒಂದು ಪ್ಯಾಕೆಟ್ ಇದೆ ನಮ್ಮ ಮನೇಲಿ ಅನ್ನೋವಾಗಲೇ ನೀವು ಉಪ್ಪನ್ನು ತರಿಸಿಟ್ಕೊಳ್ಳಿ. ಇಲ್ಲ ಒಂದು ಅರ್ಧ ಪ್ಯಾಕೆಟ್ ಇದೆ, ಒಂದು ಅರ್ಧ ಡಬ್ಬ ಇದೆ ನಮ್ಮ ಹತ್ರ, ಖಾಲಿ ಆಗಿಲ್ಲ ಅಂದ ತಕ್ಷಣವೇ ನೀವು ಉಪ್ಪನ್ನು ತರಿಸಿ ಇಟ್ಕೊಳ್ಳಿ. ಮತ್ತು ಕಲ್ಲುಪ್ಪು ಜಾಸ್ತಿ ಮನೇಲಿ ಯೂಸ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ ಅರಿಶಿಣ, ಅದನ್ನು ಕೂಡ ಯಾವತ್ತೂ ನಮ್ಮ ಮನೆಗಳಲ್ಲಿ ಖಾಲಿ ಆಗಲೇಬಾರ್ದು. ಮತ್ತು ನಮ್ಮ ಬಾಯಿಂದನೂ ಕೂಡ ಖಾಲಿ ಆಗಿದೆ ಅಂತ ಹೇಳಬಾರ್ದು. ಉಪ್ಪಾಗಿರಲಿ ಅರಿಶಿಣ ಆಗಲಿ ನಮ್ಮ ಮನೆಗಳಲ್ಲಿ ಖಾಲಿ ಆಗಿದೆ ಅಂತ ಯಾವತ್ತೂ ಕೂಡ ಹೇಳಬಾರ್ದು. ಸ್ವಲ್ಪ ಜಾಸ್ತಿನೇ ತರಿಸಿ, ಒಂದೆರಡು ಪ್ಯಾಕೆಟ್ಗಳನ್ನ ಜಾಸ್ತಿನೇ ತರಿಸಿ ಇಟ್ಕೊಂಡಿರಿ. ಒಂದು ಬಾಕ್ಸ್ ತುಂಬ ತುಂಬಿ ಇಟ್ಕೊಳ್ಳಿ, ಅದನ್ನು ತುಂಬ ಒಳ್ಳೆಯದಾಗುತ್ತೆ. ಅರಿಶಿನ ಕೂಡ, ಅರಿಶಿನ ನಮ್ಮ ಮನೆಗಳಲ್ಲಿ ಜಾಸ್ತಿ ಖಾಲಿ ಆಗಲ್ಲ, ಯಾಕೆಂದರೆ ಕಡಿಮೆ, ತುಂಬ ಕಡಿಮೆ ಉಪಯೋಗಿಸ್ತೀವಿ. ಉಪ್ಪು ಬೇಕಾದರೆ ಬೇಗ ಬೇಗ ಖಾಲಿ ಆಗುತ್ತೆ, ಆದರೆ ಅರಿಶಿನ ತುಂಬ ಬೇಗ ಖಾಲಿ ಆಗಲ್ಲ, ಲೇಟಾಗಿ ಖಾಲಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ತರಿಸಿ ಇಟ್ಕೊಳ್ಳಿ. ಒಂದು ಇನ್ನೂರು ಗ್ರಾಮ್, ಇನ್ನೂರೈವತ್ತು ಗ್ರಾಮ್ ಆ ಥರ ಪ್ಯಾಕೆಟ್ ಆಗಿರಲಿ, ಮನೆಯಲ್ಲೇ ಮಾಡೋದಾಗಿರಲಿ, ಎಲ್ಲನೂ ಮಾಡಿಸಿ ನೀವು ಇಟ್ಕೊಂಡಿರಿ. ನಿಮ್ಮ ಮನೆಗಳಲ್ಲಿ ಯಾವ ಥರ ಮಾಡ್ತೀರಾ ಆ ಥರ. ಮತ್ತು ಎಣ್ಣೆನೂ ಕೂಡ ಅಷ್ಟೇ, ಎಣ್ಣೆನೂ ಕೂಡ ಯಾವತ್ತೂ ಖಾಲಿ ಆಗಬಾರ್ದು.
ಅದನ್ನು ಸ್ವಲ್ಪ ಇರಬೇಕಾದ್ರೆ ನೀವು ತರಿಸಿಟ್ಕೋಬೇಕು. ಕೆಲವ್ರ ಮನೆಯಲ್ಲಿ ಆವಾಗಲೇ ನಾನು ಹೇಳ್ದಂಗೆ ಕಾಲು ಲೀಟ್ರು, ಅರ್ಧ ಲೀಟ್ರು ಆ ಥರ ತರಿಸಿ ಖಾಲಿ ಆದಮೇಲೆ ಹೋಗಿ ಎಣ್ಣೆ ತರಕ್ಕೆ ಹೋಗ್ತೀರಾ. ಪ್ಲೀಸ್ ಅದನ್ನೆಲ್ಲ ಇನ್ನು ಮುಂದೆ ತಪ್ಪನ್ನು ಮಾಡಬೇಡಿ. ಈ ವಿಡಿಯೋ ಮಾ ನೋಡಿದ ತಕ್ಷಣ ಇನ್ಮೇಲೆ ಆ ತಪ್ಪನ್ನು ಮಾಡಬೇಡಿ. ಒಂದಿಷ್ಟು ಮನೆಗೆ ಅಂತಲೇ ನೀವು ಅದನ್ನು ತರಿಸಿ ಇಟ್ಕೊಳ್ಳಿ. ಏನೆಲ್ಲ ಖಾಲಿ ಆಗಬಾರ್ದು ಅಂತ ನಾನು ಹೇಳಿದ್ದೀನಿ, ಅದನ್ನೆಲ್ಲ ಮುನ್ಸ್ ಮುಂದೆ ಮುಂದಾಗಿಯೇ ಎಲ್ಲನೂ ಕೂಡ ತರಿಸಿಟ್ಕೊಳ್ಳಿ. ಸ್ವಲ್ಪ ಖಾಲಿ ಆಗ್ತಿದೆ ಅಂತ ನಿಮಗೆ ಗೊತ್ತಿರುತ್ತಲ್ವ, ಅಡುಗೆ ಮನೆ ವಿಚಾರ ನಿಮಗೆ ಗೊತ್ತಿರುತ್ತಲ್ವ, ಆಗ ಎಲ್ಲನೂ ಕೂಡ ತರಿಸಿ ಇಟ್ಕೊಳ್ಳಿ. ಮತ್ತು ನೆಕ್ಸ್ಟ್ ಬಂದು ಅಕ್ಕಿನೂ ಅಷ್ಟೇ, ಅಕ್ಕಿನೂ ಯಾವುದೇ ರೀತಿಲಿ ಖಾಲಿ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಜನ ಒಂದು ಕೆ ಜಿ, ಎರಡು ಕೆ ಜಿ, ಐದು ಕೆ ಜಿ ಆ ಥರ ತರಿಸಿ ತರಿಸಿ ಇಟ್ಕೋತೀರಾ. ಬೇಡ, ಆ ಥರ ಒಂದಿಷ್ಟು ಒಂದು ಮೂಟೆ ತರಿಸ್ಕೊಂಡ್ರೆ ನಿಜವಾಗ್ಲೂ ಅದನ್ನು ನೀವು ಬ್ಯಾಲೆನ್ಸ್ ಮಾಡ್ಕೋಬೋದು. ರಾಗಿ ಹಿಟ್ಟಿಂದ ರಾಗಿ ಹಿಟ್ಟು ತೊಗೊಬಂದು ಮುದ್ದೆ ಮಾಡೋದಾಗಿರಲಿ, ಗೋಧಿ ಹಿಟ್ಟಿಂದ ಚಪಾತಿ ಮಾಡೋದಾಗಿರಲಿ, ಬ್ಯಾಲೆನ್ಸ್ ಮಾಡ್ಕೋಬೋದು. ಅಕ್ಕಿ ನೀವು ಯಾವತ್ತೂ ಖಾಲಿ ಮಾಡ್ಕೋಬೇಡಿ. ಯಾವಾಗಲೂ ಅಕ್ಕಿ ಒಂದು ಅರ್ಧ ಡಬ್ಬ ಇದೆ ಅಂದಾಗಲೇ ತರಿಸಿ ಇಟ್ಕೊಂಡಿರಿ. ಯಾವತ್ತೂ ಅಕ್ಕಿ ಖಾಲಿ ಆಗಿದೆ ಅಂತಲೇ ಅನ್ಬೇಡಿ. ಅಕ್ಕಿ ಡಬ್ಬನ ಮತ್ತು ಯಾವತ್ತೂ ಖಾಲಿ ಮಾಡಬೇಡಿ. ಅದರಲ್ಲಿ ಸ್ವಲ್ಪ ಅಕ್ಕಿ ಇಡಲೇಬೇಕು. ನೀವು ಯಾವತ್ತೂ ಖಾಲಿ ಮಾಡಿ ಅದನ್ನು ಇಡೋಕ್ಕೆ ಹೋಗಬೇಡಿ. ಸ್ವಲ್ಪ ಅಲ್ಲ ಸ್ವಲ್ಪ ಅಕ್ಕಿ ಇರಲೇಬೇಕು ಅದರಲ್ಲಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಮೆಣಸು. ಮೆಣಸು ಕೂಡ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಅದು ತುಂಬ ಜನಕ್ಕೆ ಗೊತ್ತಿಲ್ಲ. ಅದು ಅದು ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ನೋದಕ್ಕಿಂತ ಹೆಚ್ಚು ಯಾರೂ ಕೂಡ ಹೇಳ್ಕೊಡಲ್ಲ ನಿಮಗೆ ಅದನ್ನೆಲ್ಲ. ನಾವು ಯಾಕೆ ಹೇಳ್ಕೊಡ್ಬೇಕು, ನಾವು ಮಾತ್ರ ಚೆನ್ನಾಗಿದ್ರೆ ಸಾಕು ಅಂತ ಇರೋರು ಏನು ಮಾಡ್ತಾರೆ, ಹೇಳ್ಕೊಡಲ್ಲ, ತಮಗೆ ತಾವೇ ಇದು ಮಾಡ್ಕೊಂಡು ಹೋಗ್ತಾರೆ. ಆದರೆ ಮೆಣಸು ಮೆಣಸು ಕೂಡ ಮನೆಯಲ್ಲಿ ಖಾಲಿ ಆಗಬಾರ್ದು ಯಾವುದೇ ಕಾರಣಕ್ಕೂ. ಅದು ಕೂಡ ಡಬ್ಬದಲ್ಲಿ ತುಂಬಿದಾಗೆ ಇರಬೇಕು, ಹಾಗೆ ಮಾಡ್ಕೊಳ್ಳಿ. ಅದು ಕೂಡ ಜಾಸ್ತಿ ನಾವು ಉಪಯೋಗಿಸಲ್ಲ, ಅದು ಕೂಡ ಲೇಟಾಗಿ ಖಾಲಿ ಆಗುತ್ತೆ. ಆದರೂ ಕೂಡ ಒಂದು ಒಂದು ನೂರು ರೂಪಾಯಿ ತರಿಸಿಟ್ಕೊಂಡ್ರೆ ತುಂಬ ಎರಡು ತಿಂಗಳು, ಒಂದೂವರೆ ತಿಂಗಳು ಆ ಥರ ಯೂಸ್ ಆಗುತ್ತೆ. ಆ ಥರ ನೀವು ಮಾಡಿ ತಂದು ಇಟ್ಕೊಳ್ಳಿ. ಒಂದು ಚಿಕ್ಕ ಡಬ್ಬದಲ್ಲಿ ತುಂಬಿದ್ರೂ ಸಾಕು, ದೊಡ್ಡ ಡಬ್ಬದಲ್ಲೇ ತುಂಬಬೇಕು ಅಂತ ಏನಿಲ್ಲ. ಚಿಕ್ಕ ಒಂದು ಡಬ್ಬದಲ್ಲಿ ತುಂಬಿಟ್ಕೊಂಡ್ರೂ ಕೂಡ ಸಾಕು. ಆ ಥರ ಮಾಡಿ. ಮತ್ತು ಹುಣಸೆ ಹಣ್ಣು ಕೂಡ ಹಾಗೇನೆ ಮಾಡಿ, ಯಾವತ್ತೂ ಖಾಲಿ ಆಗಬಾರ್ದು. ಹುಣಸೆ ಹಣ್ಣು ಮತ್ತು ಉಪ್ಪು ಜೊತೆಲೇ ಇಡೋದು ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ಳಿ. ಇವಾಗ ಉಪ್ಪನ್ನ ಎಲ್ಲಿ ತುಂಬಿಡ್ತೀರಾ ಅದೇ ಜಾಗದಲ್ಲಿ ಅದರ ಪಕ್ಕದಲ್ಲೇ ನೀವು ಹುಣಸೆ ಹಣ್ಣನ್ನು ಕೂಡ ನೀವು ತುಂಬಿ ಒಂದು ಬರ್ನಿ ಏನು ಹೇಳೋದು ಪಿಂಗಾಣಿ ಜಾರಲ್ಲಿ ನೀವು ಹುಣಸೆ ಹಣ್ಣನ್ನು ಕೂಡ ತುಂಬಿಡಬೇಕು. ಉಪ್ಪನ್ನು ಕೂಡ ಪಿಂಗಾಣಿ ಜಾರಲ್ಲೇ ನೀವು ಇಡಬೇಕು, ಇಲ್ಲ ಗ್ಲಾಸ್ ಜಾರಲ್ಲೇ ನೀವು ಇಡಬೇಕಾಗುತ್ತೆ. ಪ್ಲ್ಯಾಸ್ಟಿಕ್ ಡಬ್ಬ ಆಗಿರಲಿ, ಇನ್ನಿತರ ಯಾವುದೋ ಒಂದು ಚಿಕ್ಕ ಡಬ್ಬ ಸಿಕ್ಕಿದೆ, ಯಾವುದೋ ಫ್ರೀಯಾಗಿ ಡಬ್ಬ ಸಿಕ್ಕಿದೆ ಅಂತ ಆ ಥರ ಡಬ್ಬಗಳಲ್ಲಿ ಇಡಬೇಡಿ. ಪ್ಲೀಸ್ ಎಲ್ಲರೂ ಕೂಡ ಪಿಂಗಾಣಿ ಅಥವಾ ಗ್ಲಾಸ್ ಜಾರಲ್ಲೇ ಹುಣಸೆ ಹಣ್ಣು ಮತ್ತು ಉಪ್ಪನ್ನು ಇಡೋದು ಕಲ್ತ್ಕೊಳ್ಳಿ.
ಅದು ಯಾಕೆ ಅಂದರೆ ತುಂಬ ಏನು ಹೇಳೋದು, ನೆಗೆಟಿವ್ ಎನರ್ಜಿಗಳೆಲ್ಲ ಅಬ್ಸರ್ವ್ ಮಾಡೋಷ್ಟು ಶಕ್ತಿ ಅದರಲ್ಲಿರುತ್ತೆ. ಅದಕ್ಕೋಸ್ಕರನೇ ಹೇಳೋದು ಆ ಜಾರಲ್ಲೇ ಇಡಿ ಅಂತ. ಎಲ್ಲರೂ ಕೂಡ ಮುಂದೆ ಈ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ, ಅದೇ ಜಾರಲ್ಲಿ ಇಡಿ. ಮತ್ತು ನಾನು ಏನು ಹೇಳಬೇಕು ಅಂತ ಹೇಳಿದ್ರೆ, ಹಣಕಾಸಿನ ಸಮಸ್ಯೆ ಇಷ್ಟೆಲ್ಲ ನಾವು ಮಾಡಿದಾಗ ಮನೇಲಿ ಹಣಕಾಸಿನ ಸಮಸ್ಯೆ ಅನ್ನೋದು ನಮಗೆ ನಿಂತೋಗುತ್ತೆ, ಅಲ್ಲಿಗಲ್ಲೇ ನಿಂತೋಗುತ್ತೆ. ನೀವೇ ಅಬ್ಸರ್ವ್ ಮಾಡ್ತೀರಾ, ಅದನ್ನೆಲ್ಲ ನೀವು ಕರೆಕ್ಟ್ ಮಾಡ್ಕೊಂಡು ಹೋದರೆ ಹಣಕಾಸಿನ ಸಮಸ್ಯೆ ನಿಮ್ಮ ಕೈಯಲ್ಲಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಗುರುವಾರ ಅಥವಾ ಶುಕ್ರವಾರ ನಮ್ಮ ಮನೆಗಳಲ್ಲಿ ಏನಾದರೂ ಹಾಲು ಇದ್ದಕ್ಕಿದ್ದಂಗೆ ಹೊಕ್ಕು ಬಂದು ಸುರಿದೋದ್ರೆ ಅದಕ್ಕೂ ನೀವು ಕೆಲವ್ರು ಏನು ಮಾಡ್ತಾರೆ, ಪಾ ಕ್ಲೀನ್ ಮಾಡಬೇಕು, ಹಾಲು ಚೆಲ್ಲೋಯ್ತಲ್ಲ ಹಾಗೆ ಹೀಗೆ ಯಾರು ಚೆಲ್ಲಿದ್ದಾರೆ ಅವ್ರನ್ನ ಬೈಕೊಂಡು ತುಂಬ ಕೆಟ್ಟ ಕೆಟ್ಟದಾಗಿ ಕೋಪ ಮಾಡಿಕೊಂಡು ತುಂಬ ಬೈತೀರ, ಹಾಲು ಚೆಲ್ಲೋಯ್ತು ಮತ್ತೆ ಎಲ್ಲ ಕ್ಲೀನ್ ಮಾಡಬೇಕು, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ. ಖಂಡಿತ ಆ ವಿಷಯಕ್ಕೆ ಹಾಲು ಚೆಲ್ಲಿದಾಗ ಯಾವುದೂ ಕೂಡ ಬೈದೇನೆ ನೀವು ಅದನ್ನು ನಗ್ನಗ್ತಾ ಖುಷಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಹಾಲು ಚೆಲ್ಲೋದು ಮನೆಯಲ್ಲಿ ಇಂಪ್ರೂವ್ ಆಗ್ತೀವಿ ಅಂತ ಮುನ್ಸೂಚನೆ ಅದನ್ನು ಕೊಡುತ್ತೆ. ಹಾಗಾಗಿ ಹಾಲು ಚೆಲ್ಲಿದಾಗ ಪ್ಲೀಸ್ ಯಾರು ಕೂಡ ಬೈಕೋಬೇಡಿ, ಯಾರು ಚೆಲ್ಲಿದ್ದಾರೆ ಅವ್ರನ್ನ ಬೈಯಕ್ಕೆ ಹೋಗಬೇಡಿ. ಸರಿ ಓಕೆ ಚೆಲ್ಲಿದೆಯಾ ಅದನ್ನು ಕ್ಲೀನ್ ಮಾಡ್ಕೊಳ್ಳಿಮ್ಮ ಅಂತ ಹೇಳಿ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಯಾವುದೇ ರೀತಿಲಿ ಬೈಯಕ್ಕೆ ಹೋಗಬೇಡಿ, ಕೋಪನೂ ಮಾಡ್ಕೊಳಕ್ಕೆ ಹೋಗಬೇಡಿ ಹಾಲು ಮಾತ್ರ ಚೆಲ್ಲಿದಾಗ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಅದನ್ನು ಕೂಡ ಗುರುವಾರ ಅಥವಾ ಶುಕ್ರವಾರ ಚೆಲ್ಲಿದಾಗ ಬೈಯಕ್ಕೆ ಹೋಗಬೇಡಿ. ಏನಪ್ಪ ಅಂತ ಹೇಳಿದ್ರೆ ಅದು ಎಣ್ಣೆ, ಅಡುಗೆ ಮಾಡೋ ಎಣ್ಣೆ ಮತ್ತು ತಲೆಗೆ ಹಾಕೋ ಎಣ್ಣೆ ಯಾವುದೇ ಆದರೂ ಪರವಾಗಿಲ್ಲ, ಎಣ್ಣೆ ಚೆಲ್ಲಿದಾಗ ಬೈಯಕ್ಕೆ ಹೋಗಬೇಡಿ, ಯಾವುದೇ ರೀತಿ ಬೈಯಕ್ಕೆ ಹೋಗಬೇಡಿ. ಅದನ್ನು ಕೂಡ ಮುನ್ಸೂಚನೆ ನಿಮಗೆ ಒಳ್ಳೆಯದಾಗಿರಲಿ, ಯಾವುದೇ ಒಂದು ಕಡೆಯಿಂದ ಹಣ ಬರೋದಾಗಿರಲಿ, ಏನೋ ಒಂದು ಒಳ್ಳೆ ಸೂಚನೆ ಸಿಗೋದಾಗಿರಲಿ, ಅದಕ್ಕೋಸ್ಕರ ಆ ಎಣ್ಣೆನ ಚೆಲ್ಲೋದು. ಪ್ಲೀಸ್ ಅದನ್ನು ಕೂಡ ಚೆಲ್ಲಿದವ್ರನ್ನ ಕೋಪ ಮಾಡ್ಕೊಳ್ಳೋದಾಗಲಿ ಬೈಯೋದಾಗಲಿ ಮಾಡಬೇಡಿ.